ಎಲ್ಲರಿಗೂ ನಮಸ್ಕಾರ. ಚಿಂತನ ಭಯ, ಪ್ರಸ್ತುತಿ ಶ್ರೇಯಾ ಕೇಶವ್ ನಾಯ್ಕ್. ನಾವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೂ ನಮ್ಮಲ್ಲಿನ ಭಯವು ಅದನ್ನು ತಡೆಯಲು ಪ್ರಯತ್ನಿಸುತ್ತದೆ. ಭಯವನ್ನು ನಮ್ಮ ಮನಸ್ಸಿನಿಂದ ತೆಗೆದುಹಾಕಿದರೆ ಸಾಗರವನ್ನು ಬೇಕಾದರೂ ದಾಟಬಹುದು ಎಂದು ಗೌತಮ ಬುದ್ಧ ಹೇಳಿದ್ದಾರೆ. ಭಯವನ್ನು ಹೊಂದಿರುವುದರಿಂದ ಯಾವುದೇ ವ್ಯಕ್ತಿಗೆ ಯಶಸ್ಸಿನ ಸುಲಭ ಮಾರ್ಗವು ಕಠಿಣ ಮಾರ್ಗದಂತೆ ಗೋಚರಿಸುತ್ತದೆ. ಇದು ಅವನ ಯಶಸ್ಸಿಗೆ ಅಡ್ಡಲಾಗಿ ನಿಲ್ಲುತ್ತದೆ. ಸದಾ ಭಯದಿಂದ ನಡುಗುತ್ತಿದ್ದರೆ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಭಯವೊಂದು ರೋಗ ಇದ್ದಂತೆ, ಏಕೆಂದರೆ ಭಯದಿಂದ ಕಾಯಿಲೆಗಳು ಹೆಚ್ಚಾಗುತ್ತದೆಯೇ ವಿನಃ ವಾಸಿಯಾಗಲಾರದು. ಭಯದಿಂದ ನಾವು ಅನೇಕ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟು ಬಿಡುತ್ತೇವೆ. ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಬಯಸಿದರೆ ನಮ್ಮಲ್ಲಿನ ಭಯವನ್ನು ಮೊದಲು ಬಿಟ್ಟು ಬಿಡಬೇಕು. ಮನಸ್ಸಿನಿಂದ ಭಯವನ್ನು ಹೊರಹಾಕಿದಾಗ ಎಲ್ಲ ಕೆಲಸಗಳು ಹಾಗೂ ಎಲ್ಲ ಸಂದರ್ಭಗಳು ನಮಗೆ ಸರಳವೆಂದೆನಿಸುತ್ತದೆ. ಹಾಗಂತ ಭಯ ಎಂದರೆ ಬರೀ ಕೆಟ್ಟದ್ದು ಅಂತ ಅಲ್ಲ, ಇದು ಒಳ್ಳೆಯದು ಕೂಡ ಹೌದು. ಏಕೆಂದರೆ ನಮ್ಮನ್ನು ಮಾನಸಿಕವಾಗಿ ಗಟ್ಟಿ ಮಾಡುತ್ತದೆ. ಭಯವನ್ನು ಒಮ್ಮೆಯೂ ಎದುರಿಸಲಾರದೆ ಹೋದರೆ ಜೀವನವಿಡೀ ಓಡುತ್ತಲೇ ಇರಬೇಕಾಗುತ್ತದೆ. ಆದರೆ ಅದನ್ನು ಎದುರಿಸಿ ನಿಂತರೆ ಯಾವ ಕಷ್ಟಗಳೂ ಕಷ್ಟ ಅಂತ ಅನಿಸೋದಿಲ್ಲ. ಹಾಗೆ ನಮಗೆ ಸಮಸ್ಯೆಗಳು ಬಂದಾಗ ಅದನ್ನು ಧೈರ್ಯದಿಂದ ಎದುರಿಸಬೇಕು. ಅದನ್ನು ಬಿಟ್ಟು ಭಯಪಟ್ಟರೆ ಆ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಿಲ್ಲ. ಹಾಗಾಗಿ ನಾವು ಭಯ ಬಿಟ್ಟು ಧೈರ್ಯದಿಂದ ಮುನ್ನಡೆದಾಗ ಮಾತ್ರ ಯಶಸ್ಸು ನಮಗೆ ಲಭಿಸುತ್ತದೆ.